ವಯನಾಡು ಲೋಕಸಭಾ ಕ್ಷೇತ್ರಕ್ಕೆ ರಾಜೀನಾಮೆ ಕೊಡಲಿಕ್ಕೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ನಿರ್ಧಾರ ಮಾಡಿದ್ದಾರೆ. ವಯನಾಡು ಲೋಕಸಭಾ ಕ್ಷೇತ್ರಕ್ಕೆ ರಾಜೀನಾಮೆ ಕೊಟ್ಟು ಉತ್ತರ ಪ್ರದೇಶದ ರಾಯಬರೇಲಿ ಲೋಕಸಭಾ ಕ್ಷೇತ್ರವನ್ನು ತಮ್ಮ ಬಳಿ ಉಳಿಸಿಕೊಳ್ಳಲು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಇವತ್ತು ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ ಗಾಂಧಿ ಮತ್ತು ಕೆ ಸಿ ವೇಣುಗೋಪಾಲ್, ಪ್ರಿಯಾಂಕಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ನಡುವೆ ನಡೆದಂತಹ ಸಭೆಯ ಬಳಿಕ ಈ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಈ ಮುಖಾಂತರ ಐವತ್ತ ಎರಡು ವರ್ಷದ ಪ್ರಿಯಾಂಕಾ ಗಾಂಧಿ ಅವರು ಇದೇ ಮೊದಲ ಬಾರಿಗೆ ಚುನಾವಣಾ ರಾಜಕೀಯಕ್ಕೆ ಅಧಿಕೃತವಾಗಿ ಪ್ರವೇಶವನ್ನ ಮಾಡಲಿದ್ದಾರೆ. ವಯನಾಡು ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಹುಲ್ ಗಾಂಧಿ ಅವರು ನಾಲ್ಕು ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಗೆದ್ದಿದ್ದರು. ಶೇಕಡ ಅರವತ್ತರಷ್ಟು ಅರವತ್ತಕ್ಕಿಂತಲೂ ಅಧಿಕ ಮತಗಳನ್ನು ಪಡೆದು ಈ ಬಾರಿ ಶೇಕಡ ಐವತ್ತ ನಾಲ್ಕಕ್ಕಿಂತ ಪರ್ಸೆಂಟ್ಗಿಂತಲೂ ಅಧಿಕ ಮತಗಳನ್ನು ಪಡೆದು ಈ ಬಾರಿ ರಾಹುಲ್ ಗಾಂಧಿ ಸತತ ಎರಡನೇ ಬಾರಿಗೆ ಪ್ರಚಂಡ ಮತಗಳ ಅಂತರದಿಂದ ಗೆದ್ದಿದ್ರು. ಸೊ ಈ ಕ್ಷೇತ್ರವನ್ನ ಬಿಟ್ಟುಕೊಡ್ಲಿಕ್ಕೆ ಈ ಬಾರಿ ತೀರ್ಮಾನವನ್ನು ಮಾಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ರಾಯಬರೇಲಿಯಲ್ಲಿ ಕಂಟೆಸ್ಟ್ ಮಾಡಿ ಅಲ್ಲಿ ವಿನ್ ಆಗಿದ್ದಾರೆ. ಸೋನಿಯಾ ಗಾಂಧಿ ಅವರು ದೀರ್ಘಕಾಲದಿಂದ ಪ್ರತಿನಿಧಿಸ್ತಾ ಇದ್ದಂತಹ ಗಾಂಧಿ ಕುಟುಂಬ ದೀರ್ಘಕಾಲದಿಂದ ಪ್ರತಿನಿಧಿಸ್ತಾ ಇದ್ದಂತಹ ರಾಯಬರೇಲಿ ಕ್ಷೇತ್ರ. ಸೊ ಇದನ್ನ ಒಂದು ಒಳ್ಳೆಯ ನಿರ್ಧಾರ ಅಂತ ಹೇಳಬಹುದು ಕಾಂಗ್ರೆಸ್ನ ಲೆಕ್ಕಾಚಾರಕ್ಕೆ ನೋಡಿದ್ರೆ. ಕಾರಣ ಏನು ಅಂತ ಹೇಳಿದ್ರೆ, ವಯನಾಡು ಲೋಕಸಭಾ ಕ್ಷೇತ್ರದ ಜೊತೆಗೆ ರಾಹುಲ್ ಗಾಂಧಿ ಅವರ ನಂಟು, ಅವರು ಮೊದಲ ಬಾರಿಗೆ ಗೆದ್ದು ಸಂಸದರಾದ ಬಳಿಕ ತುಂಬಾ ತುಂಬಾ ಚೆನ್ನಾಗಿ ಆ ಕ್ಷೇತ್ರದಲ್ಲಿ ಒಡನಾಟವನ್ನು ಇಟ್ಕೊಂಡಿದ್ದಾರೆ ರಾಹುಲ್ ಗಾಂಧಿ ಅವರು. ಹೀಗಾಗಿ ಗಾಂಧಿ ಕುಟುಂಬದ, ಅದು ಕೂಡ ರಾಹುಲ್ ಗಾಂಧಿ ಅವರ ಸಹೋದರಿಯೇ ಕಂಟೆಸ್ಟ್ ಮಾಡ್ತಾ ಇರೋದ್ರಿಂದಾಗಿ ಆ ಕ್ಷೇತ್ರವನ್ನು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಉಳಿಸಿಕೊಳ್ಳುವಂತಹ ಸಾಧ್ಯತೆಗಳೇ ಹೆಚ್ಚಿದೆ. ಮಾಹಿತಿಗಳ ಪ್ರಕಾರ ಕಂಪ್ಯಾರಿಟಿವ್ಲಿ ಈ ಹಿಂದಿನ ಮಾರ್ಜಿನ್ಗಿಂತ ಜಾಸ್ತಿ ಮಾರ್ಜಿನ್ನಲ್ಲೇ ಪ್ರಿಯಾಂಕಾ ಗಾಂಧಿ ಅವರು ಗೆಲ್ಲಬಹುದು ಎನ್ನುವಂಥದ್ದು. ಈ ಮುಖಾಂತರ ತಮ್ಮ ಮೊದಲ ಚುನಾವಣಾ ಸ್ಪರ್ಧೆಯಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಗೆದ್ದು ಲೋಕಸಭೆಗೆ ಪ್ರವೇಶ ಮಾಡುವಂಥದ್ದು ಕೂಡ ಖಚಿತ ಅಂತೇಳಿ ಹೇಳಲಾಗ್ತಿದೆ. ಸಿ ಪಿ ಐಗೆ ಅಲ್ಲಿ ಈ ಬಾರಿ ಶೇಕಡ ಇಪ್ಪತ್ತಾರು ಆರರಷ್ಟು ಮತಗಳು ಸಿಕ್ಕಿರುವಂಥದ್ದು. ಅಜಗಜಾಂತರ ವ್ಯತ್ಯಾಸ ಇದೆ ಕಾಂಗ್ರೆಸ್ನ ವೋಟ್ ಶೇರ್ ಮತ್ತೆ ಸಿ ಪಿ ಐನ ವೋಟ್ ಶೇರ್ನ ಮಧ್ಯೆ ವಯನಾಡು ಲೋಕಸಭಾ ಕ್ಷೇತ್ರದಲ್ಲಿ. ಪ್ರಿಯಾಂಕಾ ಗಾಂಧಿಯವರೇ ಕಂಟೆಸ್ಟ್ ಮಾಡ್ತಿರೋದ್ರಿಂದಾಗಿ, ರಾಹುಲ್ ಗಾಂಧಿಯವರ ಸಹೋದರಿ ಕಂಟೆಸ್ಟ್ ಮಾಡ್ತಿರುವ ಕಾರಣಕ್ಕೋಸ್ಕರ, ರಾಹುಲ್ ಗಾಂಧಿಯವರ ಸಹೋದರಿ ಎನ್ನುವ ಕಾರಣಕ್ಕೋಸ್ಕರ ಇನ್ನಷ್ಟು ಮತಗಳು ಅವರಿಗೆ ವಯನಾಡು ಲೋಕಸಭಾ ಕ್ಷೇತ್ರದಲ್ಲಿ ಬೀಳ್ತವೆ. ರಾಯಬರೇಲಿ ಕ್ಷೇತ್ರವನ್ನ ಯಾಕೆ ಉಳಿಸ್ಕೊಂಡ್ರು ಕಾಂಗ್ರೆಸ್ ಅಂತ ಹೇಳಿದ್ರೆ, ಯಾಕೆ ರಾಹುಲ್ ಗಾಂಧಿ, it is just ಅತ್ಯಂತ ನಿರ್ಣಾಯಕ ಕ್ಷೇತ್ರಗಳಲ್ಲಿ ಒಂದು. ಒಂದು ವೇಳೆ ರಾಯಬಲಿ ಬರೇಲಿ ಕ್ಷೇತ್ರವನ್ನ ಬಿಟ್ಟುಕೊಟ್ಟು ವಯನಾಡು ಲೋಕಸಭಾ ಕ್ಷೇತ್ರವನ್ನ ಉಳಿಸ್ಕೊಂಡಿದ್ದಿದ್ರೆ ಬಹುಶಃ ರಾಯಬರೇಲಿಯಲ್ಲಿ ಉಪಚುನಾವಣೆಯಲ್ಲಿ ಹೊಸದೊಂದು ಪರಿಸ್ಥಿತಿ ನಿರ್ಮಾಣ ಆಗಿರಬಹುದಿತ್ತು, ಅಥವಾ ಆ ಕ್ಷೇತ್ರ ಕೈತಪ್ಪುವಂತಹ ಸನ್ನಿವೇಶ ಕೂಡ ಏರ್ಪಡಬಹುದಿತ್ತು. ಸೊ ಸೇಫೆಸ್ಟ್ ನಿರ್ಧಾರಕ್ಕೆ ಕಾಂಗ್ರೆಸ್ ಬಂದಿದೆ. ಈ ಮುಖಾಂತರ ಲೋಕಸಭೆಗೆ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಇಬ್ಬರು ಕೂಡ ಸದಸ್ಯರಾಗ್ ಈಗಾಗಲೇ ರಾಹುಲ್ ಗಾಂಧಿ ಆಗಿದ್ದಾರೆ, ಪ್ರಿಯಾಂಕಾ ಗಾಂಧಿ ಅವರು ಕೂಡ ಸದಸ್ಯರಾಗುವಂಥ ಸಾಧ್ಯತೆ ದಟ್ಟವಾಗಿದೆ. ಮೇಲ್ಮನೆಯಲ್ಲಿ ರಾಜ್ಯಸಭೆಯಲ್ಲಿ ಸೋನಿಯಾ ಗಾಂಧಿ ಅವರು ಸದಸ್ಯರಾಗಿದ್ದಾರೆ. ಸೇ ಒಂದೇ ಕುಟುಂಬದ ಮೂವರು ಏಕಕಾಲಕ್ಕೆ ಸಂಸತ್ತಿನಲ್ಲಿ ಸಂಸದರಾಗಿ ಕೆಲಸವನ್ನು ನಿರ್ವಹಿಸಲಿದ್ದಾರೆ. ಸೊ ಗುಡ್ ಡಿಸಿಷನ್, ಪಕ್ಷದ ಲೆಕ್ಕಾಚಾರಕ್ಕೆ ನೋಡಿದ್ರೆ this is good decision. Priyanka Gandhi ಅವರು ವಯನಾಡು ಲೋಕಸಭಾ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡ್ತಾ ಇರೋದು. ಆ ಕ್ಷೇತ್ರವನ್ನು ಕಾಂಗ್ರೆಸ್ ರಿಟೈನ್ ಮಾಡಿಕೊಳ್ಳುತ್ತೆ ಬೈ ಎಲೆಕ್ಷನ್ನಲ್ಲೂ ಕೂಡ.